ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ತಾಲೂಕು ಮಟ್ಟದ ದಲಿತರ ಕುಂದುಕೊರತೆ ಸಭೆಯಲ್ಲಿ ಭೀಮ್ ಸೇವಾ ಸಮಿತಿ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ಅವರು ಅಧಿಕಾರಿಗಳಿಗೆ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ದಲಿತರಿಗೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಅಧಿಕಾರಿಗಳು ಮಾಡುತ್ತಿಲ್ಲ, ವಿನಾಕಾರಣವಾಗಿ ತೊಂದರೆ ಕೊಡ್ತಿದ್ದಾರೆ. ಕಾಟಾಚಾರಕ್ಕೆ ಎಂಬಂತೆ ದಲಿತರ ಸಭೆ ಮಾಡಿ ದಲಿತ ಮುಖಂಡರುಗಳಿಂದ ಪುಸ್ತಕಕ್ಕೆ ಸಹಿ ಪಡೆದು ಹೋಗ್ತೀರಾ? ಒಂದು ವೇಳೆ ನಿಮಗೆ ದಲಿತರ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾಗದಿದ್ರೆ ಬೇರೆ ತಾಲೂಕಿಗೆ ವರ್ಗಾವಣೆ ಮಾಡಿಕೊಳ್ಳಿ, ಕೆಲಸ ಮಾಡುವ ಯಾವುದಾದರೂ ಅಧಿಕಾರಿಗಳು ಬರ್ತಾರೆ ಎಂದು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಸರ್, ದಯವಿಟ್ಟು ಸರ್, ಇರೋದೇ ನಾವು ಕೇಳೋದು, ಇಲ್ದೇ ಇರೋದು ನಾವು ಹಿಂದೆ ಹಾಕೊಂಡು ಬರಲ್ಲ. ನಾವು ನಿಮ್ಮ ಕೈಲಾದ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿ. ಆಗ್ಲೇ ದಯವಿಟ್ಟು ನೀವು ಬಿಟ್ಟು ಹೋಗಿ, ಬೇರೆಯವ್ರು ಬರ್ತಾರೆ. ನೀವೆಲ್ಲ ಯಾರಾದ್ರೂ ಸರಿ, ಯಾವ ಅಧಿಕಾರಿನಾದ್ರೂ ಸರಿ, ದಯವಿಟ್ಟು ಸರ್, ಅಷ್ಟೇ ನಾವು ಹೇಳೋದು. ನಾವು ಅಧಿಕಾರಿಗಳು ನಾವು ಭಯ ಮಾತಾಡೋದು ಏನಿಲ್ಲ ಇಲ್ಲಿ. ಅಷ್ಟೇ ಹೇಳೋದು ಸರ್. ದಯವಿಟ್ಟು ಇದೇ ರೀತಿ ಯಾಕಂದ್ರೆ ಮೀಟಿಂಗ್ ಬೇಡ ಸರ್. ಸುಮ್ಮನೆ ಬರೋದು, ಏನೋ ನಮ್ಮ ಮೀಟಿಂಗ್ ಏನೋ ಒಂದು ವಿಚಾರ ಮಾತಾಡೋದು, ಹೋಗೋದು ನಮ್ಗೆ ಇಷ್ಟ ಇಲ್ಲ ಸರ್. ಆ ಕೆಲಸ ಮಾಡಿದ್ರೆ ಸಭೆಗೆ ಮಾಡಿ, ಇಲ್ಲ ನಾವು ಕೊಟ್ಟಿರೋದು ಯಾವುದು ಒಂದು ಕೆಲಸ ಯಾರು ಮಾಡೋದಿಲ್ಲ, ಮಾಡೋದಿಲ್ಲ. ನೀವೇ ದಲಿತರು ನೀವು. ದಯವಿಟ್ಟು ಮಾಡಂಗಿದ್ರೆ ನಿಮ್ ಕೈಯಲ್ಲಾದ್ರೆ ಮಾಡಿ, ಇಲ್ಲ ಅಂದ್ರೆ ಸಭೆನ ಬಾಯ್ಕಾಟ್ ಮಾಡಿ ನಾವೆಲ್ಲ ಹೋಗ್ತಾ ಇದ್ದೀವಿ. ಸುಮ್ಮನೆ ಅದಿಲ್ಲ ಇದಿಲ್ಲ ಅಲ್ಲ, ನಮಗೆ ಆಗ್ತಾ ಇರೋದು ಏನು ಮೂಲಭೂತ ಸೌಕರ್ಯಗಳು, ಸ್ಮಶಾನಗಳು. ಸರ್, ಕುರುಬರಹಳ್ಳಿ ಗ್ರಾಮದಲ್ಲಿ ಎಲ್ಲರಿಗೂ ಒಂದು ಎಕರೆ ಭೂಮಿ ಇದೆ, ಇಪ್ಪತ್ತು ಕುಟುಂಬಗಳಿದ್ದಾವೆ, ಒಬ್ಬೊಬ್ರಿಗೆ ಒಂದು ನಡಿ ಜಾಗ ಇಲ್ಲ. ಅಲ್ಲಿರೋ ಗೋಮಾಳದಲ್ಲಿ ಪ್ರತಿಯೊಬ್ಬರು ಇದೆ. ನಮ್ಮವ್ರಿಗೆ ಎಲ್ಲಿ ಸರ್ ಕೊಟ್ಟಿದ್ದಾರೆ ಸರ್? ನಮ್ಮವ್ರು ವ್ಯವಸಾಯ ಮಾಡ್ಬಾರ್ದಾ? ನಾವು ರೈತರಾಗ್ಬಾರ್ದಾ? ಏನಾದ್ರೂ ಕೇಳಿದ್ರೆ ಧಮಕಿಗಳು ಸರ್. ಇದೇ ವಿಚಾರವಾಗಿ ನಾನು ತಿರುಮಶೆಟ್ಟಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಯಾವ್ದೋ ಒಂದು ಅಟ್ರಾಸಿಟಿ ಕಾಯ್ದೆ ಅಡಿ ಸರ್. ಬೂಟ್ ಕಾಲಲ್ಲಿ ಒಂದು ಒಳಗಡೆ ಹಾಕ್ತೀನಿ ಅಂತೇಳಿ ಕೆಲವರು ನಮ್ಮ ಕಾರ್ಯಕರ್ತರನ್ನ. ಯಾಕೆ ದಲಿತರಾಗ್ಬಿಟ್ರೆ ಯೂನಿಫಾರ್ಮ್ ಸರ್? ಅವ್ರು ಪೊಲೀಸ್ ಅಧಿಕಾರಿ, ನೀ ಯೂನಿಫಾರ್ಮ್ ತೆಗೆದ್ರೆ ನೀನ್ ದಲಿತ, ನೀನು ಯೂನಿಫಾರ್ಮ್ ಹಾಕಿದ್ರೆ ನೀನ್ ಪೊಲೀಸ್ ಅಧಿಕಾರಿ, ಪೊಲೀಸ್ ಅಧಿಕಾರಿ ಕೆಲಸ ಮಾಡ್ಬೇಕು. ಅದು ಬಿಟ್ಬಿಟ್ಟೇನು ಸರ್ ಆ ತರ ಮಾತಾಡೋದು? ಅದ್ರ ಬಗ್ಗೆ ನಾನು ಮಾನ್ಯ ಎಸ್ ಪಿ ಅವ್ರ ಗಮನಕ್ಕೂ ಕೊಟ್ಟಿದ್ದೀನಿ. ಕೇರ್ಲೆಸ್ ಅಧಿಕಾರಿಗಳ ಪರ ಕೆಲಸ ಮಾಡ್ತೀರಾ, ನಮ್ಮ ಪರ ಏನ್ ಸರ್ ಕೆಲಸ ಮಾಡ್ತಾ ಇದೀರಾ ನೀವು? ಏನು ಒಂದು ನಾವು ಏನು ಒಂದು ತಾಲೂಕು ಆಫೀಸ್ ಹೋದ್ರೆ ಅಷ್ಟೇ, ದಲಿತರು ಕುತ್ಕೊಂಡು ಕುತ್ಕೊಂಡೆ ಅನ್ನೋದೊಂದು ಸಭ್ಯತೆ ಇರಲ್ಲ ಯಾರಿಗೂ. ಒಂದು ಕಚೇರಿಗೆ ಹೋದ್ರೆ ಸರ್ ಆಯ್ತು, ಒಂದು ತೋಟಗಾರಿಕೆ ಇಲಾಖೆ ಆಗ್ಲಿ, ಒಂದು ಯಾವ್ದಾರ ಒಂದು ಕೃಷಿ ಇಲಾಖೆ ಆಗ್ಲಿ, ನಮಗೆ ಬರೋ ಅನುದಾನಗಳನ್ನ ನೀವು ಈಸ್ಕೊಡ್ತಾ ಇದ್ದೀರಾ? ಯಾವ್ದಾದ್ರು ಒಂದು ಪಬ್ಲಿಸಿಟಿ ಮಾಡ್ತಾ ಇದ್ದೀರಾ? ಏನೂ ಇಲ್ಲ. ಬರುತ್ತೆ ಯಾವ್ದೋ ಒಂದು ಪೇಪರ್ಗೆ ಏನೋ ಕೇಳೋಕೆ ಪೇಪರ್ ಅಲ್ಲಿ ಕೊಟ್ಟಿದ್ದೀನಲ್ಲಪ್ಪ, ಅದು ಯಾರು ಎಂ ಎಲ್ ಎ ಚೇಲಾಗಿ ಯಾರು ಇರ್ತಾರೋ, ಓಪನ್ ಆಗಿ ಹೇಳ್ತೀನಿ, ಚಮಚಾಗಿ ಯಾರು ಇರ್ತಾರೋ ಅವರು ಅನುದಾನಗಳು ತಿಂತಾವ್ರೆ. ನಮಗೆ ಯಾವುದೇ ರೀತಿ ಅನುದಾನಗಳು ಕೊಡ್ತಾ ಇಲ್ಲ. ಏನ್ ಸರ್, ಏನಾದ್ರು ಕೊಡ್ತಾ ಇದ್ದೀರಾ ಕೇಳಿದ್ರೆ ಅವ್ರ ಹತ್ರ ಹೋಗ್ಬೇಕು, ಇವ್ರ ಹತ್ರ ಹೋಗ್ಬೇಕು ಅಂತ ಹೇಳಿದ್ರು ಅಷ್ಟೇ. ನಮ್ಮನ್ನ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಇಲ್ಲಿ ಅಣ್ಣವ್ರು ಹೇಳ್ದಂಗೆ ರಿಯಲ್ ಎಸ್ಟೇಟ್ ಅವ್ರಿಗೆ, ಗೋಲ್ಡ್ ಹಾಕಿರೋರ್ಗೆ, ಒಳ್ಳೆ ಕಾರು ಗಾಡಿಗಳು ಓಡೋರ್ಗೆ ಮಾತ್ರ ಅಧಿಕಾರಿಗಳು ಇದ್ದಾರೆ ಹೊರತು ಬಡವರಿಗೆ, ಸಾಮಾನ್ಯ ತಳವರ್ಗದವ್ರಿಗೆ ಇಲ್ಲಿ ಯಾವುದೇ ರೀತಿ ಅಧಿಕಾರಿಗಳು ನಮ್ಮ ಪರ ನೀವು ಇಲ್ಲ, ಯಾರು ಇಲ್ಲ. ಸುಮ್ಮನೆ ನಮ್ಗೆ ಲೆಂಜರ್ಗೋಸ್ಕರ ಒಂದು ಸೈನ್ ಮಾಡಿಸ್ಕೊಂಡ್ರೆ ಒಂದು S C S T meeting ಮಾಡ್ತೀರಾ, ಕಳಿಸ್ತೀರಾ, ಇನ್ನೇನಿದೆ ನಮ್ಗೆ? ಅಟ್ರಾಸಿಟಿ ಅಟ್ರಾಸಿಟಿ ಕಾಯ್ದೆ ದೂರ ಆಗಿರೋರು ಯಾರು ಇದುವರೆಗೂ ಒಬ್ಬನು ಅರೆಸ್ಟ್ ಆಗಿಲ್ಲ, ಶಿಕ್ಷೆಗೆ ಒಳಪಡಿಸಿಲ್ಲ. ಸುಮ್ಮನೆ ಯಾರೋ ಒಬ್ಬನ ಅಧಿಕಾರಿ, ಯಾವ್ದೋ ಒಬ್ಬ ಹೋಬಳಿಯಲ್ಲಿ ಯಾರೋ ಒಬ್ಬನು ರಾಜಕಾರಣಿ ಫೋನ್ ಮಾಡ್ತಾನೆ, ಕಳ್ಸಿ ಅಂದ್ರೆ ಕಳ್ಸಿಬಿಡ್ತಾರೆ. ಒಬ್ಬನು ಅರೆಸ್ಟ್ ಆಗ್ಲೇ ಆಗಿರೋದು ಯಾವ ದಾಖಲೆನೂ ಇಲ್ಲ.
ಇದ ಸರ್, ಇದೇ ಕಡಿಗೆನಹಳ್ಳಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಒಂದು ಸ್ಟ್ಯಾಚ್ಯೂನ ಏನಾದ್ರು ಬೋರ್ಡ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಹಳ್ಳ ತೋಡ್ಬಿಟ್ಟು ಅಲ್ಲಿ ಮುಂದೆ ಇದ್ ಮಾಡ್ತಾರೆ. ನಾವು ಹಾಕೋದಕ್ಕೆ ಹೋದ್ರೆ ನಮಗೆ ಕಂಪ್ಲೇಂಟ್ ಮಾಡಕ್ ಹೋಗ್ತಾರೆ ದೂರ್ ದಾಖಲೋದಕ್ಕೆ. ಏನಾದ್ರೂ ಮಾತಾಡಿದ್ರೆ ರೌಡಿ ಶೀಟ್ ಓಪನ್ ಮಾಡಕ್ ನೋಡ್ತಾರೆ, ಧಮಕಿ ಹಾಕ್ತಾರೆ, ಯಾವ್ದಾದ್ರು ಕೇಸಲ್ಲಿ ಸಿಗ್ತೀಯ ಅಂತಾರೆ. ಸರ್, ನಮ್ಮ ಹತ್ರ ರೆಕಾರ್ಡ್ ಸಮೇತ ಇದೆ, ಇದೆಲ್ಲ ಆಗಿರೋದು. ಇನ್ನ ನಾವು ಕೇಳಕ್ ಹೋದ್ರೆ, ಪ್ರಶ್ನೆ ಮಾಡಕ್ ನಮ್ಮ ಮಕ್ಕಳು ನಾವು ಪಡ್ಕೊಳಕ್ ಹೋದ್ರೆ ನಮ್ಮ ಮೇಲೆ ಧಮಕಿ ಹಾಕೋದು ನಮ್ಮ ಹತ್ರ ಎವಿಡೆನ್ಸ್ ಇದೆ ಸರ್. ನಾವ್ ಯಾಕಂದ್ರೆ ನಮ್ಮ ಇಲಾಖೆ, ನಮ್ಮ ಹೊಸಕೋಟೆ, ನಮ್ಮ ತಾಲೂಕವರು ಬೇರೆಯವ್ರ ಹತ್ರ ನಾವು ಕಡಿಮೆ ಆಗ್ಬಾರ್ದು ಅಂತ ನಾವು ಅಧಿಕಾರಿಗಳನ್ನ ನಾವು ಮುಂದೆ ಇಟ್ಕೊಂಡು ಬರ್ತೀವಿ. ಆದ್ರೆ ನೀವು ಮಾಡ್ತಾರೆ ಕೆಲಸ ಇಲ್ಲ ಸರ್. ನೀವು ನಿಮಗ್ ಬೇಕಾಗಿರೋರು ಯಾರ ಅಣ್ಣ ಬಂದ್ರು ಕುತ್ಕೊಳ್ರಣ, ಇನ್ನೊಬ್ಬನ್ ಬಂದ್ರಲ್ಲಿ ತಾಲೂಕ್ ಆಫೀಸ್ಗೆ ಎಸ್ಕಿತ ನೀಲ್ ಸಾಲ ಹಾಕೊಂಡು ಒಬ್ಬನ ಯಾರು ನಮ್ಗೆ ಮರ್ಯಾದೆ ಕೊಡಲ್ಲ, ಕುತ್ಕೊಳ್ರಿ ಅನ್ನೋ ಒಂದು ಸಭ್ಯತೆ ಯಾರಿಗೂ ಇರಲ್ಲ. ಅಲ್ಲೇ ಅಲ್ಲ, ಇ ಆಫೀಸ್ಗೆ ಹೋದ್ರು ಅಷ್ಟೇ, ಬೇಕಾ ಬಿಟ್ಟಿಯಾಗಿ ಇಸ್ಕೊಂತಾರೆ. ಇವನು ಅಷ್ಟೇ. ಇವಾಗಲೂ ನೋಡಿ ನಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ ಸರ್. ಸುಮ್ಮನೆ ಇರಿ ಸರ್. ಸರ್, ಉತ್ತರ ಕೊಡಿ ಸರ್ ದಯವಿಟ್ಟು. ಈ ಸರ್ ಇರೋದೇ ನಾವು ಕೇಳೋದು, ಇಲ್ದೇ ಇರೋದು ನಾವು ಹಿಂದೆ ಹಾಕೊಂಡು ಬರಲ್ಲ ನಾವು. ನಿಮ್ ಕೈಲಾದ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿ. ಆಗ್ಲೇ ದಯವಿಟ್ಟು ನೀವು ಬಿಟ್ಟು ಹೋಗಿ, ಬೇರೆಯವ್ರು ಬರ್ತಾರೆ. ನೀವೆಲ್ಲ ಯಾರಾದ್ರೂ ಸರಿ, ಯಾವ ಅಧಿಕಾರಿಗಳಾದ್ರೂ ಸರಿ, ದಯವಿಟ್ಟು ಸರ್, ಅಷ್ಟೇ ನಾವು ಹೇಳೋದು. ನಾವು ಅಧಿಕಾರಿಗಳು ನಾವು ಭಯ ಮಾತಾಡೋದೇನಿಲ್ಲ ಅಲ್ಲಿ, ಅಷ್ಟೇ ಹೇಳೋದು. ದಯವಿಟ್ಟು ನಮ್ದಿನ್ನ ಇದ್ದಾವೆ, ಮಾತಾಡ್ತೀನಿ. ಅನುಕೂಲ ವರದಿ ಬರ್ಲಿ, ನಾವು ಮಾತಾಡ್ತೀನಿ.